ಕುಂಭರಾಶಿಯವರೇ, ಒಂದು ವೇಳೆ ನೀವು ಕುಂಭರಾಶಿಯ ಜಾತಕರಾಗಿದ್ದರೆ, ನಿಮ್ಮ ಲಗ್ನ ಕುಂಭವಾಗಿರಲಿ ಅಥವಾ ಚಂದ್ರನು ಕುಂಭರಾಶಿಯಲ್ಲಿರಲಿ, ಇಂದಿನ ಈ ವಿಶ್ಲೇಷಣೆಯು ನಿಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಏಕೆಂದರೆ ಏಳು ಡಿಸೆಂಬರ್ ಎರಡು ಸಾವಿರ ಇಪ್ಪತ್ತೈದರ ನಂತರದಿಂದ ಜೂನ್ ಎರಡು ಸಾವಿರ ಇಪ್ಪತ್ತಾರರವರೆಗಿನ ಈ ಕಾಲಘಟ್ಟವು ಸಾಮಾನ್ಯವಾದುದಲ್ಲ. ಇದು ಆಕಾಶಮಂಡಲದಲ್ಲಿ ಒಂದು ಅಪರೂಪದ ಗ್ರಹ ಸಂಯೋಜನೆ ರಚನೆಯಾಗುತ್ತಿರುವ ಕಾಲವಾಗಿದೆ. ಇದು ನಿಮ್ಮ ಪಾಲಿಗೆ ನಿಜವಾದ ಅರ್ಥದಲ್ಲಿ ಒಂದು ಗೇಮ್ ಚೇಂಜರ್ ಎಂದು ಸಾಬೀತಾಗಲಿದೆ. ಕಳೆದ ಕೆಲವು ತಿಂಗಳುಗಳಲ್ಲಿ ನೀವು ಅನುಭವಿಸಿದ ಸಂಘರ್ಷ, ಗೊಂದಲ ಅಥವಾ ಕಾಯುವಿಕೆ ಈಗ ಅದರ ಅಂತಿಮ ಅಧ್ಯಾಯದಲ್ಲಿದೆ. ಜ್ಯೋತಿಷ್ಯದ ಪ್ರಾಚೀನ ಗ್ರಂಥಗಳು ಹೇಳುತ್ತವೆ, ಯಾವಾಗ ಗ್ರಹಗಳು ಚಲಿಸುತ್ತವೆಯೋ ಆಗ ಮನುಷ್ಯನ ಹಣೆಬರಹವು ತನ್ನ ದಿಕ್ಕನ್ನು ಬದಲಾಯಿಸಲು ಅನಿವಾರ್ಯವಾಗುತ್ತದೆ. ಮತ್ತು ನಿಮಗಾಗಿಯಂತೂ ಕೇವಲ ಒಂದಲ್ಲ, ಮೂರು ಮೂರು ಮಹಾಶಕ್ತಿಗಳು ತಮ್ಮ ನಡಿಗೆ, ತಮ್ಮ ಪ್ರಭಾವ ಮತ್ತು ತಮ್ಮ ಆಶೀರ್ವಾದವನ್ನು ಬದಲಾಯಿಸುತ್ತಿವೆ. ಇಂದು ನಾವು ಅದೇ ಬದಲಾವಣೆಯನ್ನು, ಆ ಮಹಾಪರಿವರ್ತನೆಯನ್ನು ವಿಶ್ಲೇಷಿಸೋಣ. ಅದು ನಿಮ್ಮ ಜೀವನದೊಳಗೆ ಮೌನವಾಗಿ ಆಕಾರ ಪಡೆಯುತ್ತಿದೆ. ಈ ಸಮಯವು ಕೇವಲ ಕಠಿಣ ಪರಿಶ್ರಮದ್ದಲ್ಲ, ಬದಲಾಗಿ ಜಾಣ್ಮೆಯದ್ದಾಗಿದೆ. ಗುಂಪಿನ ಭಾಗವಾಗುವುದಕ್ಕಿಂತ ಹೆಚ್ಚಾಗಿ ನಿಮ್ಮೊಳಗಿನ ಸ್ವಾಯತ್ತ ಸಿಂಹವನ್ನು ಜಾಗೃತಗೊಳಿಸುವ ಅಗತ್ಯವಿರುವ ಸಮಯವಿದು.
ಮುಂದಿನ ಕೆಲವು ಕ್ಷಣಗಳಲ್ಲಿ ಮಂಗಳನ ರಾಶಿ ಪರಿವರ್ತನೆ, ಐದನೇ ಮನೆಯಲ್ಲಿ ಗುರುವಿನ ವಕ್ರಿ ಚಲನೆ ಮತ್ತು ನಿಮ್ಮ ಮಿದುಳಿನ ಕ್ಷೇತ್ರದ ಮೇಲೆ, ಅಂದರೆ ಲಗ್ನದಲ್ಲಿ ರಾಹುವಿನ ಶತಭಿಷಾ ನಕ್ಷತ್ರ ಪ್ರವೇಶ, ಈ ಮೂರರ ಸಂಯುಕ್ತ ಶಕ್ತಿಯು ನಿಮ್ಮ ಹಣ, ವೃತ್ತಿಜೀವನ, ಕೌಟುಂಬಿಕ ಜೀವನ ಮತ್ತು ವಿಶೇಷವಾಗಿ ನಮ್ಮ ಗೃಹಿಣಿಯರ ದಿನನಿತ್ಯದ ಅನುಭವಗಳನ್ನು ಹೇಗೆ ರೂಪಾಂತರಗೊಳಿಸಲಿದೆ ಎಂಬುದನ್ನು ತಿಳಿಯೋಣ. ನಾನು ನಿಮ್ಮಲ್ಲಿ ವಿನಂತಿಸುತ್ತೇನೆ, ಈ ಸಂವಾದವನ್ನು ಮಧ್ಯದಲ್ಲಿ ನಿಲ್ಲಿಸದೆ ಸಂಪೂರ್ಣವಾಗಿ ಕೇಳಿ. ನಿಮ್ಮ ಬಳಿ ಒಂದು ಡೈರಿ ಮತ್ತು ಪೆನ್ ಇಟ್ಟುಕೊಳ್ಳಿ, ಏಕೆಂದರೆ ಇಂದು ಹಂಚಿಕೊಳ್ಳಲಾಗುವ ದಿನಾಂಕಗಳು, ಸೂಚನೆಗಳು ಮತ್ತು ಪರಿಹಾರಗಳು ಮುಂಬರುವ ಆರು ತಿಂಗಳುಗಳವರೆಗೆ ನಿಮ್ಮ ಜೀವನದಲ್ಲಿ ಸಂಜೀವಿನಿ ಸೂತ್ರಗಳಾಗಬಹುದು. ಹಾಗಾದರೆ ಬನ್ನಿ, ದೀರ್ಘವಾದ ಉಸಿರನ್ನು ತೆಗೆದುಕೊಳ್ಳಿ, ನಿಮ್ಮ ಇಷ್ಟ ದೇವರನ್ನು ಸ್ಮರಿಸಿ ಕುಂಭರಾಶಿಯ ಈ ಮಹಾ ಭವಿಷ್ಯವಾಣಿಯ ಯಾತ್ರೆಯನ್ನು ಪ್ರಾರಂಭಿಸೋಣ. ಗ್ರಹಗಳ ಸ್ಥಿತಿ. ಆಕಾಶಾಶದಲ್ಲಿ ಏನು ನಡೆಯುತ್ತಿದೆ? ಭವಿಷ್ಯವಾಣಿಯನ್ನು ಪ್ರವೇಶಿಸುವ ಮೊದಲು ಪ್ರಸ್ತುತ ಆಕಾಶದಲ್ಲಿ ಏನು ನಡೆಯುತ್ತಿದೆ ಎಂಬುದನ್ನು ಅರ್ಥ ಮಾಡಿಕೊಳ್ಳುವುದು ಅವಶ್ಯಕ. ಏಕೆಂದರೆ ಯಾವಾಗ ಏಕೆ ಎಂಬುದು ದುಸ್ಪಷ್ಟವಾಗುತ್ತದೆಯೋ ಆಗ ಪರಿಹಾರಗಳು ಮತ್ತು ಮುನ್ನೆಚ್ಚರಿಕೆಗಳು ಕೇವಲ ಪರಿಣಾಮಕಾರಿಯಾಗುವುದಲ್ಲದೆ ಸಹಜವಾಗಿಯೂ ತೋರುತ್ತವೆ. ಮುಂಬರುವ ಆರು ತಿಂಗಳ ಸಂಪೂರ್ಣ ಕಥೆಯನ್ನು ಮೂರು ಪ್ರಮುಖ ಗ್ರಹ ಘಟನೆಗಳು ಬರೆಯುತ್ತಿವೆ.
ಮೊದಲನೆಯ ಮತ್ತು ಅತ್ಯಂತ ಪ್ರಭಾವಶಾಲಿ ಘಟನೆ ಅಂದರೆ ಮಂಗಳದೇವರ ರಾಶಿ ಪರಿವರ್ತನೆ.
ದಿನಾಂಕವನ್ನು ಬರೆದಿಟ್ಟುಕೊಳ್ಳಿ, ಏಳು ಡಿಸೆಂಬರ್ ಎರಡು ಸಾವಿರ ಇಪ್ಪತ್ತೈದು. ಈ ದಿನ ಮಂಗಳದೇವರು ಧನು ರಾಶಿಯನ್ನು ಪ್ರವೇಶಿಸುತ್ತಾರೆ. ನಿಮ್ಮ ಕುಂಡಲಿಯ ಪ್ರಕಾರ ಮಂಗಳ ನಿಮ್ಮ ಹನ್ನೊಂದನೇ ಮನೆಗೆ ಬರುತ್ತಿದ್ದಾರೆ. ಹನ್ನೊಂದನೇ ಮನೆ ಲಾಭಸ್ಥಾನವಾಗಿದೆ. ಇದು ಇಚ್ಛಾ ಪೂರೈಕೆಯ ಮನೆಯಾಗಿದೆ. ಕುಂಭ ರಾಶಿಗೆ ಮಂಗಳ ನಿಮ್ಮ ಧೈರ್ಯ ಮತ್ತು ನಿಮ್ಮ ಕರ್ಮ, ಅಂದರೆ ವೃತ್ತಿ ಜೀವನದ ಸ್ವಾಮಿಯಾಗಿದ್ದಾರೆ. ಸ್ವಲ್ಪ ಯೋಚಿಸಿ, ನಿಮ್ಮ ಕರ್ಮದ ಸ್ವಾಮಿ ಮತ್ತು ಧೈರ್ಯದ ಸ್ವಾಮಿ ಎದ್ದು ಹೋಗಿ ಲಾಭದ ಮನೆಯಲ್ಲಿ ಕುಳಿತಿದ್ದಾರೆ. ಇದರ ನೇರ ಅರ್ಥವೇನೆಂದರೆ, ನೀವು ಎಷ್ಟೇ ಧೈರ್ಯ ತೋರುತ್ತೀರೋ, ನೀವು ಏನೇ ಕೆಲಸ ಮಾಡುತ್ತೀರೋ, ಅದರ ನೇರ ಫಲಿತಾಂಶ ನಿಮಗೆ ಲಾಭ ರೂಪದಲ್ಲಿ ಸಿಗುತ್ತದೆ. ಈ ಯೋಗವು ಹದಿನಾರು ಜನವರಿ ಎರಡು ಸಾವಿರ ಇಪ್ಪತ್ತಾರರವರೆಗೆ ಇರುತ್ತದೆ. ಈ ನಲವತ್ತು ದಿನಗಳು ನಿಮಗೆ ಗೋಲ್ಡನ್ ಪೀರಿಯಡ್, ಸುವರ್ಣ ಕಾಲ. ಎರಡು, ಗುರುವಿನ ಗೋಚಾರ. ಎರಡನೇ ದೊಡ್ಡ ಘಟನೆಯೆಂದರೆ ಗುರುವಿನ ಗೋಚಾರ. ಡಿಸೆಂಬರ್ ಎರಡು ಸಾವಿರ ಇಪ್ಪತ್ತೈದರಿಂದ ಜೂನ್ ಎರಡು ಸಾವಿರ ಇಪ್ಪತ್ತಾರರವರೆಗೆ ಗುರು ನಿಮ್ಮ ಐದನೇ ಮನೆಯಲ್ಲಿ ವಿರಾಜಮಾನರಾಗಿದ್ದಾರೆ. ಐದನೇ ಮನೆ ನಿಮ್ಮ ಬುದ್ಧಿ, ಸಂತಾನ, ಪ್ರೀತಿ ಮತ್ತು ಪೂರ್ವ ಪುಣ್ಯದ ಮನೆಯಾಗಿದೆ. ವಿಶೇಷವೇನೆಂದರೆ ಈ ಸಮಯದಲ್ಲಿ ಗುರು ವಕ್ರಿ ಸ್ಥಿತಿಯಲ್ಲಿರುತ್ತಾರೆ, ಅಂದರೆ ಡಿಸೆಂಬರ್ನಿಂದ ಮಾರ್ಚ್ವರೆಗೆ. ವಕ್ರಿಯಾಗುವುದರ ಒಂದು ಅರ್ಥ ರಿಟರ್ನ್, ಅಂದ್ರೆ ವಾಪಸಾತಿ. ಗುರು ಹೇಳುತ್ತಿದ್ದಾರೆ, ನೀವು ಈ ಹಿಂದೆ ಕಳೆದುಕೊಂಡಿದ್ದ ಅವಕಾಶಗಳು, ಸಿಕ್ಕಿಹಾಕಿಕೊಂಡಿದ್ದ ಹಣ ಇವೆಲ್ಲವನ್ನೂ ವಾಪಸ್ ತರು.
ಮೂರು, ರಾಹುವಿನ ನಕ್ಷತ್ರ ಪರಿವರ್ತನೆ. ಮತ್ತು ಮೂರನೇ ಅತ್ಯಂತ ರಹಸ್ಯಮಯ ಘಟನೆ ಎಂದರೆ ರಾಹುವಿನ ನಕ್ಷತ್ರ ಪರಿವರ್ತನೆ. ರಾಹು ನಿಮ್ಮ ಲಗ್ನದಲ್ಲಿದ್ದಾರೆ. ಲಗ್ನ ಅಂದರೆ ನೀವು ಸ್ವತಃ. ರಾಹು ಈಗ ಶತಭಿಷ ನಕ್ಷತ್ರವನ್ನು ಪ್ರವೇಶಿಸಿದ್ದಾರೆ. ಶತಭಿಷ ರಾಹುವಿನ ಸ್ವಂತ ನಕ್ಷತ್ರ. ರಾಹು ಈಗ ನಿಯಂತ್ರಿಸಲಾಗದಷ್ಟು ಶಕ್ತಿಶಾಲಿಯಾಗಿದ್ದಾರೆ, ಆದರೆ ಸಕಾರಾತ್ಮಕ ರೀತಿಯಲ್ಲಿ. ಹದಿನೆಂಟು ವರ್ಷಗಳ ನಂತರ ರಾಹು ಇಷ್ಟು ಶಕ್ತಿಯೊಂದಿಗೆ ನಿಮ್ಮ ಲಗ್ನಕ್ಕೆ ಬಂದಿದ್ದಾರೆ. ಇದೊಂದು ತಕ್ತಾಪಲಟ್ ಸ್ಥಿತಿಯಾಗಿದೆ. ರಾಹು ಇಲ್ಲಿ ನಿಮ್ಮನ್ನು ಸಾಂಪ್ರದಾಯಿಕ ಆಲೋಚನೆಯಿಂದ ಹೊರತಂದು ವಿಷನ್ ಅಂದ್ರೆ ದೂರದರ್ಶಿಯನ್ನಾಗಿ ಮಾಡುತ್ತಾರೆ. ಹಾಗಾಗಿ ನಾವು ಈ ಮೂರನ್ನೂ ಸೇರಿಸಿದರೆ ಮುಂದಿನ ಆರು ತಿಂಗಳ ಥೀಮ್ ಚೇತರಿಕೆ, ಸ್ಮಾರ್ಟ್ ವರ್ಕ್ ಮತ್ತು ಅಧಿಕಾರ. ಶನಿ ಇಷ್ಟು ದಿನ ನಿಮ್ಮಿಂದ ಕೇವಲ ಕಷ್ಟಪಡಿಸುತ್ತಿದ್ದರು. ಆದರೆ ಈಗ ರಾಹು ಮತ್ತು ಗುರು ಸೇರಿ ಹೇಳುತ್ತಿದ್ದಾರೆ, ಕಷ್ಟಪಟ್ಟಿದ್ದು ಸಾಕು, ಈಗ ಬುದ್ಧಿ ಉಪಯೋಗಿಸು. ವ್ಯಕ್ತಿತ್ವ ಮತ್ತು ಆತ್ಮವಿಶ್ವಾಸ. ಬನ್ನಿ, ಈಗ ವಿವರವಾಗಿ ಮಾತನಾಡೋಣ. ಮೊದಲಿಗೆ ನಿಮ್ಮ ಬಗ್ಗೆ, ನಿಮ್ಮ ವ್ಯಕ್ತಿತ್ವದ ಬಗ್ಗೆ ಮಾತನಾಡೋಣ. ಏಕೆಂದರೆ ಎಂಜಿನ್ ಸರಿಯಿಲ್ಲದಿದ್ದರೆ ಗಾಡಿ ಎಷ್ಟೇ ದುಬಾರಿಯಾಗಿದ್ದರೂ ಅದು ಓಡುವುದಿಲ್ಲ. ಗುರು ನಿಮ್ಮ ಐದನೇ ಮನೆಯಲ್ಲಿ ಕುಳಿತು ತಮ್ಮ ಒಂಬತ್ತನೇ ದೃಷ್ಟಿಯಿಂದ ನಿಮ್ಮ ಲಗ್ನವನ್ನು ನೋಡುತ್ತಿದ್ದಾರೆ.
ಯಾವಾಗ ದೇವ ಗುರು ಬೃಹಸ್ಪತಿಯ ದೃಷ್ಟಿ ಲಗ್ನದ ಮೇಲೆ ಬೀಳುತ್ತದೆಯೋ ಆಗ ಜಾತಕನ ಒಳಗೆ ಒಂದು ದೈವಿಕ ಕಳೆ ಬರುತ್ತದೆ. ಮುಂದಿನ ಆರು ತಿಂಗಳಲ್ಲಿ ನೀವು ನಿಮ್ಮೊಳಗೆ ಒಂದು ಅದ್ಭುತವಾದ ಆತ್ಮವಿಶ್ವಾಸವನ್ನು ಅನುಭವಿಸುತ್ತೀರಿ. ಗ್ರಹಗತಿಗಳು ಹೇಳುವಂತೆ ನೀವು ಸವ್ವಾ ಶೇರ್, ಸಿಂಹಕ್ಕಿಂತ ಬಲಿಷ್ಠ ಎನ್ನುವಂತಹ ಧೋರಣೆಯನ್ನು ಹೊಂದುವಿರಿ. ನಿಮಗೆ ಅನಿಸುತ್ತದೆ, ಎದುರಿರುವವನು ಸಿಂಹವಾಗಿದ್ದರೆ ನಾನು ಅದಕ್ಕಿಂತ ದೊಡ್ಡ ಸಿಂಹ. ನಿಮ್ಮೊಳಗೆ ಒಂದು ಎಕ್ಸ್ರೇ ವಿಷನ್, ಆಳವಾಗಿ ನೋಡುವ ದೃಷ್ಟಿ ಬೆಳೆಯುತ್ತದೆ. ರಾಹು ಶತಭಿಷ ನಕ್ಷತ್ರದಲ್ಲಿದ್ದಾರೆ. ಇದರ ಅರ್ಥ ಆಳದಲ್ಲಿ ನೋಡುವುದು. ನೀವು ಜನರನ್ನು ನೋಡಿದ ತಕ್ಷಣ ಅವರ ಉದ್ದೇಶವನ್ನು ಗ್ರಹಿಸುತ್ತೀರಿ. ಯಾರಾದರೂ ನಿಮ್ಮ ಬಳಿ ಸುಳ್ಳು ಹೇಳಿದರೆ ನೀವು ನಸುನಗುತ್ತೀರಿ, ಏಕೆಂದರೆ ನಿಮಗೆ ಸತ್ಯ ಮೊದಲೇ ತಿಳಿದಿರುತ್ತದೆ. ಇಲ್ಲಿಯವರೆಗೆ ನೀವು ಬಹುಶಃ ಕತ್ತೆಯಂತೆ ದುಡಿಯುತ್ತಿದ್ದೀರಿ, ಆದರೆ ಈಗ ನೀವು ಸ್ಮಾರ್ಟ್ ವರ್ಕ್ ಮಾಡುತ್ತೀರಿ. ರಾಹು ನಿಮಗೆ ಜುಗಾಡ್ ಮತ್ತು ತಂತ್ರಜ್ಞಾನವನ್ನು ನೀಡುತ್ತಾರೆ. ನೀವು ಯೋಚಿಸುತ್ತೀರಿ, ಈ ಕೆಲಸ ಮಾಡಲು ನನಗೆ ಹತ್ತು ಗಂಟೆ ಬೇಕು, ಇದನ್ನು ನಾನು ಯಾವುದಾದರೂ ಸಾಫ್ಟ್ವೇರ್ ಅಥವಾ ಟ್ರಿಕ್ ಬಳಸಿ ಎರಡು ಗಂಟೆಯಲ್ಲಿ ಹೇಗೆ ಮಾಡಲಿ? ಆದರೆ ಇಲ್ಲಿ ಒಂದು ಎಚ್ಚರಿಕೆಯೂ ಇದೆ. ರಾಹು ಲಗ್ನದಲ್ಲಿದ್ದಾರೆ ಮತ್ತು ಮಂಗಳನ ದೃಷ್ಟಿಯೂ ಬೀಳಲಿದೆ. ಆತ್ಮವಿಶ್ವಾಸ ಮತ್ತು ಅಹಂಕಾರದ ನಡುವಿನ ಗೆರೆ ಬಹಳ ತೆಳುವಾಗಿರುತ್ತದೆ. ರಾಹು ನಿಮಗೆ ನನಗೆ ಎಲ್ಲವೂ ಗೊತ್ತು ಎಂಬ ಭ್ರಮೆಯನ್ನು ನೀಡಬಹುದು. ಏಳು ಡಿಸೆಂಬರ್ನಿಂದ ಹದಿನಾರು ಜನವರಿಯ ನಡುವೆ ನಿಮಗೆ ಹೆಚ್ಚು ಡಾಮಿನೇಟಿಂಗ್ ಆಗುವ ಅಥವಾ ಇತರರ ಮೇಲೆ ಸವಾರಿ ಮಾಡುವ ಅಭ್ಯಾಸ.
ಒಂದು ವೇಳೆ ನೀವು ನಾನೇ ಸರ್ವಶ್ರೇಷ್ಠ ಎಂದು ಅಂದುಕೊಂಡರೆ ರಾಹು ನಿಮ್ಮನ್ನು ಆಕಾಶದಿಂದ ಕೆಳಗೆ ತಳ್ಳಲು ತಡಮಾಡುವುದಿಲ್ಲ. ಯಾವಾಗಲಾದರೂ ಸಿಟ್ಟು ಬಂದರೆ ಎರಡು ಹೆಜ್ಜೆ ಹಿಂದೆ ಸರಿಯಿರಿ ಮತ್ತು ತಣ್ಣನೆಯ ತಲೆಯಿಂದ ಯೋಚಿಸಿ. ಹಣಕಾಸು ಮತ್ತು ಸಂಪತ್ತು. ಈಗ ನಾವೆಲ್ಲರೂ ಕಾಯುವ ವಿಷಯಕ್ಕೆ ಬರೋಣ. ಲಕ್ಷ್ಮಿ, ಧನ ಮತ್ತು ಹಣ. ಕುಂಭರಾಶಿಯವರಿಗೆ ಈ ಆರು ತಿಂಗಳು ಕಳೆದ ಹಲವು ವರ್ಷಗಳಿಗೆ ಹೋಲಿಸಿದರೆ ಅತ್ಯುತ್ತಮವಾಗಿ ಸಾಬೀತಾಗಬಹುದು. ಏಳು ಡಿಸೆಂಬರ್ನಿಂದ ಹದಿನಾರು ಜನವರಿಯ ದಿನಾಂಕವನ್ನು ನಿಮ್ಮ ಡೈರಿಯಲ್ಲಿ ಬರೆದಿಟ್ಟುಕೊಳ್ಳಿ. ಮಂಗಳ ನಿಮ್ಮ ಹನ್ನೊಂದನೇ ಭಾವ, ಅಂದರೆ ಲಾಭದ ಮನೆಯಲ್ಲಿ ಗೋಚಾರ ಮಾಡುತ್ತಿದ್ದಾರೆ ಮತ್ತು ಗುರು ಯಾರು ಧನಭಾವದ ಸ್ವಾಮಿಯಾಗಿದ್ದಾರೋ ಅವರು ಐದನೇ ಮನೆಯಲ್ಲಿ ಕುಳಿತು ನೇರವಾದ ಏಳನೇ ದೃಷ್ಟಿಯನ್ನು ಹನ್ನೊಂದನೇ ಮನೆಯ ಮೇಲೆ ಬೀರುತ್ತಿದ್ದಾರೆ. ಇದೊಂದು ಮಹಾಧನ ಯೋಗ. ಗುರು ವಕ್ರಿಯಾಗಿರುವುದರಿಂದ ಇದರ ಅರ್ಥ ಹಿಂದೆ ತಿರುಗಿ ನೋಡುವುದು. ನಿಮ್ಮ ಹಣ ಎಲ್ಲಾದರೂ ಸಿಕ್ಕಿಹಾಕಿಕೊಂಡಿದ್ದರೆ, ಯಾರಿಗಾದರೂ ಸಾಲ ಕೊಟ್ಟಿದ್ದರೆ ಅಥವಾ ಯಾವುದಾದರೂ ಬಾಕಿ ಉಳಿದಿದ್ದರೆ ಇದು ಆ ಹಣ ವಾಪಸ್ ನಿಮ್ಮ ಜೇಬಿಗೆ ಬರುವ ಸಮಯ. ಬಸ್, ನೀವು ಒಮ್ಮೆ ಪ್ರಯತ್ನಿಸಬೇಕಷ್ಟೆ. ಜೊತೆಗೆ ಮಂಗಳ ಭೂಮಿ ಪುತ್ರ. ಹನ್ನೊಂದನೆಯ ಮನೆಯಲ್ಲಿ ಮಂಗಳನ ಬರುವಿಕೆ ಪ್ರಾಪರ್ಟಿ ಯೋಗ, ಆಸ್ತಿ ಯೋಗ ಉಂಟುಮಾಡುತ್ತದೆ. ನೀವು ಮನೆ, ಫ್ಲಾಟ್ ಅಥವಾ ಜಮೀನು ಖರೀದಿಸಲು ಯೋಚಿಸುತ್ತಿದ್ದರೆ ಏಳು ಡಿಸೆಂಬರ್ ನಂತರ ನಿಮ್ಮ ಈ ಆಸೆ ಪೂರೈಸುತ್ತದೆ. ರಿಜಿಸ್ಟ್ರೇಷನ್ ಆಗುವ ಪಕ್ಕಾ ಯೋಗವಿದೆ. ಜೊತೆಗೆ ಯಾವುದಾದರೂ ಪ್ರಾಪರ್ಟಿ ಖಾಲಿ ಬಿದ್ದಿದ್ದರೆ ಅದರಿಂದ ಬಾಡಿಗೆ ಆದಾಯ ಪ್ರಾರಂಭವಾಗಬಹುದು.
ಆದರೆ ರಾಹು ಐದನೇ ಭಾವದ ಮೇಲೆ ದೃಷ್ಟಿ ಬೀರುತ್ತಿದ್ದಾರೆ. ಅದು ಷೇರು ಮಾರುಕಟ್ಟೆಯ ಭಾವವಾಗಿದೆ. ರಾಹು ನಿಮಗೆ ರಾತ್ರೋರಾತ್ರಿ ಶ್ರೀಮಂತರಾಗುವ ಕನಸು ತೋರಿಸುತ್ತಾರೆ. ಇಲ್ಲಿ ದುರಾಸೆಯೇ ನಿಮ್ಮ ಶತ್ರು. ಐವತ್ತು ಸಾವಿರ ಲಾಭವಾಗುತ್ತಿದ್ದರೆ ಅದನ್ನು ಜೇಬಿನಲ್ಲಿ ಇಟ್ಟುಕೊಳ್ಳಿ. ಅರವತ್ತು ಸಾವಿರದ ನಿರೀಕ್ಷೆಯಲ್ಲಿ ಆ ಐವತ್ತು ಸಾವಿರವು ಕೈಬಿಟ್ಟು ಹೋಗಬಹುದು. ಸುರಕ್ಷಿತವಾಗಿ ಹೂಡಿಕೆ ಮಾಡಿ. ವೃತ್ತಿ ಮತ್ತು ಉದ್ಯೋಗ. ಈಗ ನಿಮ್ಮ ಕರ್ಮಕ್ಷೇತ್ರ ಅಂದರೆ ಕರಿಯರ್ ಬಗ್ಗೆ ಮಾತನಾಡೋಣ. ಶನಿ ಮತ್ತು ಮಂಗಳನ ಸಂಬಂಧ ಒಂದು ಶಕ್ತಿಶಾಲಿ ಯೋಗವನ್ನು ಉಂಟುಮಾಡುತ್ತದೆ. ಇದನ್ನು ನಾವು ಪದಪ್ರಾಪ್ತಿ ಎನ್ನುತ್ತೇವೆ. ನೀವು ಉದ್ಯೋಗ ಮಾಡುತ್ತಿದ್ದರೆ ಏಳು ಡಿಸೆಂಬರ್ ನಂತರ ಆಫೀಸ್ನಲ್ಲಿ ನಿಮ್ಮ ವರ್ಚಸ್ಸು ಹೆಚ್ಚಾಗುತ್ತದೆ. ಹನ್ನೊಂದನೆಯ ಭಾವದ ಮಂಗಳ ನಿಮಗೆ ಅಧಿಕಾರ ನೀಡುತ್ತಾರೆ. ಯಾವ ಸಹೋದ್ಯೋಗಿಗಳು ನಿಮ್ಮ ಮಾತು ಕೇಳುತ್ತಿರಲಿಲ್ಲವೋ ಅವರು ಈಗ ನಿಮ್ಮ ಅಭಿಪ್ರಾಯ ಕೇಳುತ್ತಾರೆ. ಪ್ರಮೋಷನ್ ಬಾಕಿ ಇದ್ದರೆ ಗುರುವಿನ ದೃಷ್ಟಿ ಅದನ್ನು ಫೈನಲ್ ಮಾಡಿಸುತ್ತದೆ.
ವ್ಯಾಪಾರಿಗಳಿಗೆ ಕೇತು ಮತ್ತು ಮಂಗಳನ ಕನೆಕ್ಷನ್ ಏರ್ಪಡುತ್ತಿದೆ ಮತ್ತು ರಾಹು ಟೆಕ್ನಾಲಜಿಯ ನಕ್ಷತ್ರದಲ್ಲಿದ್ದಾರೆ. ಇದು ನಿಮ್ಮ ಬಿಸ್ನೆಸ್ ಅನ್ನು ಅಪ್ಗ್ರೇಡ್ ಮಾಡುವ ಸಮಯ. ಹೊಸ ಮೆಷಿನರಿ ತನ್ನಿ, ಹೊಸ ಸಾಫ್ಟ್ವೇರ್ ತನ್ನಿ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಯಾವ ಕುಂಭರಾಶಿಯವರು ಈ ಸಮಯದಲ್ಲಿ ತಂತ್ರಜ್ಞಾನದ ಕೈ ಹಿಡಿಯುತ್ತಾರೋ ಅವರ ಬಿಸ್ನೆಸ್ ರಾಕೆಟ್ನಂತೆ ಹಾರುತ್ತದೆ. ನೀವು ಜಾಬ್ ಚೇಂಜ್ಗಾಗುತ್ತದೆ. ನೀವು ಜಾಬ್ ಚೇಂಜ್ಗಾಗಿ ಇಂಟರ್ವ್ಯೂ ಕೊಡುತ್ತಿದ್ದರೆ ಗುರುವಿನ ಒಂಬತ್ತನೇ ದೃಷ್ಟಿ ಅಂದರೆ ಭಾಗ್ಯ ನಿಮ್ಮ ಜೊತೆಗಿರುತ್ತದೆ. ನೀವು
ಗೃಹಿಣಿಯರಿಗೆ ವಿಶೇಷ ಸಂದೇಶ. ಈಗ ನಾನು ನನ್ನ ವಿಡಿಯೋದ ಆ ವಿಶೇಷ ಭಾಗಕ್ಕೆ ಬರುತ್ತೇನೆ. ಇದು ಸಾಮಾನ್ಯವಾಗಿ ಜ್ಯೋತಿಷ್ಯದ ಚರ್ಚೆಗಳಲ್ಲಿ ಬಿಟ್ಟು ಹೋಗುತ್ತದೆ. ಆದರೆ ಇವರು ನಮ್ಮ ಸಮಾಜದ ಬೆನ್ನೆಲುಬು, ನಮ್ಮ ತಾಯಂದಿರು, ಸಹೋದರಿಯರು ಮತ್ತು ಗೃಹಿಣಿಯರು. ನೀವು ಒಂದು ವೇಳೆ ಗೃಹಿಣಿಯಾಗಿದ್ದು ಕುಂಭರಾಶಿಯವರಾಗಿದ್ದರೆ ಗಮನವಿಟ್ಟು ಕೇಳಿ. ಮುಂದಿನ ಆರು ತಿಂಗಳು ನಿಮಗೆ ಕೇವಲ ಅಡುಗೆ ಮನೆ ಮತ್ತು ಜವಾಬ್ದಾರಿಗಳಿಗೆ ಸೀಮಿತವಾಗಿರುವುದಿಲ್ಲ. ಈ ಸಮಯ ನಿಮ್ಮ ಆತ್ಮಗೌರವ ಮತ್ತು ಹೊಸ ಗುರುತಿನ ಸಮಯವಾಗಿದೆ. ರಾಹು ನಿಮ್ಮ ಲಗ್ನದಲ್ಲಿ ಕುಳಿತಿದ್ದಾರೆ. ಲಗ್ನ ಅಂದರೆ ನೀವು. ಸಾಮಾನ್ಯವಾಗಿ ಭಾರತೀಯ ಮಹಿಳೆಯರು ತಮ್ಮ ಗುರುತನ್ನು ಕುಟುಂಬದ ಜೊತೆ ಜೋಡಿಸಿ ನೋಡುತ್ತಾರೆ. ಆದರೆ ರಾಹು ಈಗ ನಿಮಗೆ ಕನ್ನಡಿ ತೋರಿಸುತ್ತಾರೆ. ಮುಂದಿನ ಆರು ತಿಂಗಳಲ್ಲಿ ನಿಮ್ಮ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಬರುತ್ತದೆ: ನಾನು ಯಾರು? ನೀವು ನಿಮಗಾಗಿ ಏನಾದರೂ ಮಾಡಲು ಬಯಸುತ್ತೀರಿ. ಅದು ನಿಮ್ಮ ಗ್ರೂಮಿಂಗ್ ಇರಲಿ, ಫಿಟ್ನೆಸ್ ಇರಲಿ ಅಥವಾ ಯಾವುದಾದರೂ ಹಳೆಯ ಹವ್ಯಾಸವಿರಲಿ. ನನ್ನ ಸಲಹೆ, ಇದನ್ನು ಅದುಮಿಡಬೇಡಿ. ಇದು ಸ್ವದುಮಿಡಬೇಡಿ. ಇದು ಸ್ವಪ್ರೀತಿನ ಸಮಯ. ಎರಡನೇ ಮಾತು, ಮಂಗಳ ಹನ್ನೊಂದನೇ ಮನೆ ಅಂದರೆ ಲಾಭದಲ್ಲಿದ್ದಾರೆ. ನಿಮ್ಮ ಮನಸ್ಸಿನಲ್ಲಿ ಮನೆಯಲ್ಲೇ ಕುಳಿತು ಯಾವುದಾದರೂ ಸಣ್ಣ ಬಿಸ್ನೆಸ್ ಶುರು ಮಾಡುವ ಆಲೋಚನೆ ಇದ್ದರೆ, ಉದಾಹರಣೆಗೆ ಟಿಫಿನ್ ಸರ್ವಿಸ್, ಬುಟಿಕ್, ಟ್ಯೂಷನ್ ಅಥವಾ ಆನ್ಲೈನ್ ರಿಸೆಲ್ಲಿಂಗ್, ಏಳು ಡಿಸೆಂಬರ್ ನಂತರದ ಸಮಯ ಚಿನ್ನದಂತಹ ಸಮಯ. ಮಂಗಳ ನಿಮಗೆ ಶಕ್ತಿ ನೀಡುತ್ತಾರೆ ಮತ್ತು ಗುರು ನಿಮಗೆ ನೆಟ್ವರ್ಕ್ ನೀಡುತ್ತಾರೆ. ನಿಮ್ಮ ಸಣ್ಣ ಉಳಿತಾಯ ಒಂದು ದೊಡ್ಡ ಆದಾಯವಾಗಿ ಬದಲಾಗಬಹುದು. ನೀವು ಆರ್ಥಿಕವಾಗಿ ಸ್ವತಃ.
ಆದರೆ ಇಲ್ಲಿ ಒಂದು ಎಚ್ಚರಿಕೆಯೂ ಇದೆ. ಮಂಗಳನ ನಾಲ್ಕನೇ ದೃಷ್ಟಿ ನಿಮ್ಮ ಎರಡನೇ ಭಾವ ಅಂದರೆ ಕುಟುಂಬದ ಮೇಲೆ ಬೀಳುತ್ತಿದೆ. ಏಳು ಡಿಸೆಂಬರ್ನಿಂದ ಹದಿನಾರು ಜನವರಿ ನಡುವೆ ಮನೆಯಲ್ಲಿ ಕಲಹವಾಗುವ ಸಂಭವವಿದೆ. ನಿಮ್ಮ ಮಾತು ಸ್ವಲ್ಪ ಕಟುವಾಗಬಹುದು. ಬಹುಶಃ ಅತ್ತೆ ಮಾವ, ನಾದಿನಿ ಅಥವಾ ಕುಟುಂಬದ ಸದಸ್ಯರ ಯಾವುದಾದರೂ ಮಾತು ನಿಮಗೆ ಎಷ್ಟು ಕೆಟ್ಟದಾಗಿ ಅನಿಸಬಹುದೆಂದರೆ ನೀವು ತಿರುಗಿ ತೀಕ್ಷ್ಣವಾದ ಉತ್ತರ ನೀಡಬಹುದು. ಇದಕ್ಕೆ ಪರಿಹಾರವೇನೆಂದರೆ ಮನೆಯಲ್ಲಿ ಬಾಸ್ ಆಗಲು ಪ್ರಯತ್ನಿಸಬೇಡಿ. ವಾದ ನಡೆದರೆ ಅಲ್ಲಿಂದ ಸರಿದುಬಿಡಿ. ನಿಮ್ಮ ಶಕ್ತಿಯನ್ನು ವಾದದಲ್ಲಿ ಅಲ್ಲ, ಬದಲಾಗಿ ನಿಮ್ಮ ಹೊಸ ಕೆಲಸದಲ್ಲಿ ಹೂಡಿಕೆ ಮಾಡಿ. ನೆನಪಿಡಿ, ಒಬ್ಬ ಗೃಹಿಣಿಯ ತಾಳ್ಮೆಯೇ ಆಕೆಯ ಅತಿದೊಡ್ಡ ಶಕ್ತಿ. ಪ್ರೀತಿ, ಸಂಬಂಧ ಮತ್ತು ಆರೋಗ್ಯ. ಈಗ ಪ್ರೇಮ ಸಂಬಂಧಗಳ ಬಗ್ಗೆ ಮಾತನಾಡೋಣ. ಗುರು ಐದನೇ ಭಾವದಲ್ಲಿದ್ದಾರೆ. ಇದು ಪ್ರೀತಿ ಮತ್ತು ಸಂತಾನದ ಮನೆಯಾಗಿದೆ. ನೀವು ಸಿಂಗಲ್ ಆಗಿದ್ದರೆ ನಿಮ್ಮ ಲೈಫ್ನಲ್ಲಿ ಅಂತಹ ವ್ಯಕ್ತಿ ಬರಬಹುದು ಯಾರು ಬೌದ್ಧಿಕವಾಗಿ ನಿಮ್ಮ ಮಟ್ಟದಲ್ಲಿರುತ್ತಾರೆ. ಯಾರು ಮೊದಲೇ ಸಂಬಂಧದಲ್ಲಿದ್ದಾರೋ ಅವರಿಗೆ ಲವ್ ಮ್ಯಾರೇಜ್ ಯೋಗಗಳು ಕೂಡಿ ಬರುತ್ತಿವೆ.
ಮತ್ತು ಸಂತಾನ ಪ್ರಾಪ್ತಿಗಾಗಿ ತಂದೆ ತಾಯಿಯಾಗುವ ಕನಸು ಕಾಣುತ್ತಿರುವ ದಂಪತಿಗಳಿಗೆ ಈ ಸಮಯ ವರದಾನವಾಗಿದೆ. ಡಿಸೆಂಬರ್ ಎರಡು ಸಾವಿರ ಇಪ್ಪತ್ತೈದರ ನಂತರ ಮೇ ಎರಡು ಸಾವಿರ ಇಪ್ಪತ್ತಾರರ ನಡುವೆ ಗರ್ಭಧಾರಣೆಯ ಪ್ರಬಲ ಯೋಗವಿದೆ. ಆರೋಗ್ಯದ ವಿಷಯದಲ್ಲಿ ಮಂಗಳ ಹನ್ನೊಂದನೇ ಮನೆಯಿಂದ ಆರನೇ ಮನೆಯನ್ನು ನೋಡುತ್ತಿದ್ದಾರೆ. ಆರನೇ ಮನೆ ರೋಗದ್ದು. ಮಂಗಳ ಅಗ್ನಿತತ್ವ. ನಿಮಗೆ ಆಸಿಡಿಟಿ, ಅಜೀರ್ಣ ಅಥವಾ ಪಿತ್ತಕೋಶಕ್ಕೆ ಗ್ಯಾಲ್ ಬ್ಲೇಡರ್ ಸಂಬಂಧಿಸಿದ.
ರಾಹು ಲಗ್ನದಲ್ಲಿದ್ದಾರೆ. ಹಾಗಾಗಿ ಕೆಲವೊಮ್ಮೆ ನಿಮಗೆ ಭ್ರಮೆ ಉಂಟಾಗಬಹುದು, ನನಗೇನಾದರೂ ದೊಡ್ಡ ಕಾಯಿಲೆ ಇದೆಯೇ ಎಂದು. ಆದರೆ ರಿಪೋರ್ಟ್ಸ್ ನಾರ್ಮಲ್ ಬರುತ್ತವೆ. ಆದ್ದರಿಂದ ಹೊರಗಿನ ಎಣ್ಣೆಯುಕ್ತ ಆಹಾರ ಕಡಿಮೆ ಮಾಡಿ ಮತ್ತು ಯೋಗ ಪ್ರಾಣಾಯಾಮವನ್ನು ದಿನಚರಿಯಲ್ಲಿ ಸೇರಿಸಿಕೊಳ್ಳಿ. ಸಾರಾಂಶ ಮತ್ತು ರಾಮಬಾಣ ಪರಿಹಾರಗಳು. ಬನ್ನಿ, ಈಗ ಈ ಸಂಪೂರ್ಣ ವಿಶ್ಲೇಷಣೆಯನ್ನು ಸಂಕ್ಷಿಪ್ತಗೊಳಿಸೋಣ ಮತ್ತು ನಂತರ ಆ ರಾಮಬಾಣ ಪರಿಹಾರಗಳನ್ನು ತಿಳಿಯೋಣ. ಇದರ ಸಾರವೇನೆಂದರೆ, ಏಳು ಡಿಸೆಂಬರ್ನಿಂದ ಹದಿನಾರು ಜನವರಿವರೆಗೆ ಹೈ ಆಕ್ಷನ್, ಭಾರೀ ಕ್ರಿಯೆ ಸಮಯ. ಹಣ ಬರುತ್ತದೆ, ಆಸ್ತಿ ನಿರ್ಮಾಣವಾಗುತ್ತದೆ. ಆದರೆ ಮಾತು ಮತ್ತು ಮನೆಯ ಕಲಹದಿಂದ ತಪ್ಪಿಸಿಕೊಳ್ಳಬೇಕು. ಫೆಬ್ರವರಿಯಿಂದ ಮೇ ಎರಡು ಸಾವಿರ ಇಪ್ಪತ್ತಾರರ ಸಮಯ ಸ್ಥಿರತೆಯದ್ದಾಗಿದೆ. ವಿದ್ಯಾರ್ಥಿಗಳಿಗೆ ಮತ್ತು ಗೃಹಿಣಿಯರಿಗೆ ಇದು ಅತ್ಯುತ್ತಮವಾಗಿದೆ. ಮತ್ತು ಜೂನ್ ಎರಡು ಸಾವಿರ ಇಪ್ಪತ್ತಾರರ ನಂತರ ಗುರು ಆರನೇ ಮನೆಗೆ ಹೋಗುತ್ತಾರೆ. ಅದು ಉದ್ಯೋಗದಲ್ಲಿ ಬದಲಾವಣೆ ತರುತ್ತದೆ. ಈ ಸಮಯದಲ್ಲಿ ರಾಹು, ಮಂಗಳ ಮತ್ತು ಗುರುವಿನ ಮಿಶ್ರ ಪ್ರಭಾವ ಇರುವುದರಿಂದ ಈ ಪರಿಹಾರಗಳನ್ನು ನೋಟ್ ಮಾಡಿಕೊಳ್ಳಿ. ಒಂದು. ಮೊದಲನೆಯದು, ಮಂಗಳ ಎರಡನೇ ಮನೆಯನ್ನು ನೋಡುತ್ತಿರುವುದರಿಂದ ಮಾತನ್ನು ಮಧುರವಾಗಿ ಇಟ್ಟುಕೊಳ್ಳಲು ಮಂಗಳವಾರ ಹನುಮಂತ ದೇವರಿಗೆ ಬೆಲ್ಲದ ಸಿಹಿ ರೊಟ್ಟಿ ಅಥವಾ ಲಾಡು ನೈವೇದ್ಯ ಮಾಡಿ. ಹನುಮಂತನ ಮುಂದೆ ನಾಲ್ಕು ದೀಪಗಳನ್ನು ಹಚ್ಚಿ. ಮೂರು ತುಪ್ಪದ ದೀಪ ಮತ್ತು ಒಂದು ಸಾಸಿವೆ ಎಣ್ಣೆಯ ದೀಪ. ಮತ್ತು ಒಂದು ಬಾರಿ ಬಜರಂಗ ಬಾಣ ಪಠಿಸಿ.
ಎರಡನೇದು, ರಾಹುವಿನ ಭ್ರಮೆಯನ್ನು ದೂರ ಮಾಡಲು ಶಿವನ ಪೂಜೆ ಕಡ್ಡಾಯವಾಗಿದೆ. ಸೋಮವಾರ ಶಿವಲಿಂಗದ ಮೇಲೆ ನೀರು ಅಥವಾ ಹಾಲು ಅರ್ಪಿಸಿ ಮತ್ತು ಓಂ ನಮಃ ಶಿವಾಯ ಅಥವಾ ಓಂ ರಾಮ್ ರಾಹವೇ ನಮಃ ಮಂತ್ರವನ್ನು ನೂರ ಎಂಬತ್ತು ಬಾರಿ ಜಪಿಸಿ. ಮೂರು ಮೂರನೇದು, ಗುರು ಐದನೇ ಭಾವದಲ್ಲಿದ್ದಾರೆ. ಇದರ ಅತಿದೊಡ್ಡ ಪರಿಹಾರ ಜ್ಞಾನ ಹಂಚುವುದು. ಇತರರಿಗೆ ಸಹಾಯ ಮಾಡಿ, ಸಲಹೆ ನೀಡಿ. ಗೃಹಿಣಿಯರು ತಮ್ಮ ಮಕ್ಕಳಿಗೆ ನೈತಿಕ ಶಿಕ್ಷಣ ನೀಡಲಿ. ಇದರಿಂದ ನಿಮ್ಮ ಗುರು ಪ್ರಬಲವಾಗುತ್ತಾರೆ. ಸ್ನೇಹಿತರೆ, ಸಮಯ ಬಲಶಾಲಿಯಾಗಿದೆ ಮತ್ತು ಈ ಸಮಯ ನಿಮ್ಮ ಪರವಾಗಿದೆ. ರಾಹು ನಿಮಗೆ ಹಾರಲು ರೆಕ್ಕೆಗಳನ್ನು ನೀಡುತ್ತಿದ್ದಾನೆ ಮತ್ತು ಗುರು ನಿಮಗೆ ದಿಕ್ಕನ್ನು ತೋರಿಸುತ್ತಿದ್ದಾರೆ. ಬಸ್ ನಿಮ್ಮ ಅಹಂಕಾರವನ್ನು ಮಧ್ಯ ಬರಲು ಬಿಡಬೇಡಿ. ಈ ಆರು ತಿಂಗಳು ನಿಮ್ಮ ಬದುಕಿನ ಕಥೆಯನ್ನೇ ಬದಲಿಸಬಹುದು. ನಿಮ್ಮ ಜೀವನದ ಸಂಪೂರ್ಣ ಬದಲಾವಣೆಗೆ ನೀವು ತಯಾರಿದ್ದೀರಾ? ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ. ನಿಮ್ಮ ಕುಂಭರಾಶಿಯ ಮಿತ್ರರು ಮತ್ತು ಕುಟುಂಬದವರೊಂದಿಗೆ ಶೇರ್ ಮಾಡಿ. ಕಮೆಂಟ್ನಲ್ಲಿ ಜೈ ಬಜರಂಗ ಬಲಿ ಅಥವಾ ಹರ ಹರ ಮಹಾದೇವ್ ಎಂದು ಬರೆಯಲು ಮರೆಯದಿರಿ. ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಕಾಳಜಿ ವಹಿಸಿ. ನಮಸ್ಕಾರ. ಹರ ಹರ ಮಹಾದೇವ್.